So very good morning everyone. Welcome to today's current affair session. So I hope it is audible for everyone. ಎಲ್ಲರಿಗೆ ಆಡಿಯೋ ಪ್ರಾಪರಾಗಿ ಕೇಳಿಸ್ತಾ ಇದೆ ಅನ್ಕೊತೀನಿ. Okay, so welcome to today's current affair. So June ನಾಲ್ಕಿನ important current affair ಟಾಪಿಕ್ಗಳನ್ನ ತೊಗೊಳ್ಳೋಣ. ಸೊ ಬೇಸಿಕಲಿ ಐದು ಟಾಪಿಕ್ಗಳನ್ನ ರೆಗ್ಯುಲರ್ಲಿ ತೊಗೊತೀವಿ ಎವ್ರಿ ಡೇ. ಸೊ ಆ ಟಾಪಿಕ್ಗಳಲ್ಲಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಮಗೆ ಏನು ಇಂಪಾರ್ಟೆಂಟ್ ಆಗುತ್ತೆ ಅವುಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಸೊ SpardhaLines ಅವ್ರು ಬಂದು ಟೆಸ್ಟ್ ಸೀರೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ಪ್ರಿಲಿಮ್ಸ್ ಹತ್ರ ಬರ್ತಿರೋದ್ರಿಂದ ಕೆ ಪಿ ಎಸ್ ಸಿದು ಸೊ ಇನ್ಸ್ಟಿಟ್ಯೂಟ್ ಅವರು ಒಂಬತ್ತು ಟೆಸ್ಟ್ಗಳನ್ನ ಲಾಂಚ್ ಮಾಡಿದ್ದಾರೆ. ಇದು state wide current affairs test, prelims test. So total ಒಂಬತ್ತು ಟೆಸ್ಟ್ ಇರುತ್ತೆ. ಅಂದರೆ ಒಂದು ಸಬ್ಜೆಕ್ಟ್ ನಿಮಗೆ ಟೂ ತ್ರೀ ಟೈಮ್ಸ್ ಆಗುತ್ತೆ. ಸೊ ತ್ರೀ ಇಟಿರೇಷನ್ಸ್ ನಡೆಯುತ್ತೆ. ಸೊ ಈ ನೈನ್ತಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಇದಕ್ಕೆ ಎನ್ರೋಲ್ ಆಗ್ಬೋದು. So good morning everyone. Okay, so directly ನಾವು ಟಾಪಿಕ್ಕಿಗೆ ಸ್ಟಾರ್ಟ್ ಮಾಡೋಣ. Okay, so first topic is world largest grain storage programme ಅಥವಾ ಪ್ಲ್ಯಾನ್. ಸೊ ಇದು ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ ಇವತ್ತು ನ್ಯೂಸ್ ಪೇಪರಲ್ಲಿ. So world largest grain storage plan ಇದು ಯಾಕೆ ನ್ಯೂಸಲ್ಲಿತ್ತು? ಸೊ ಬೇಸಿಕಲಿ ಯಾಕೆ ನ್ಯೂಸಲ್ಲಿತ್ತು ಅಂದರೆ, ಸೊ ಯೂನಿಯನ್ ಕ್ಯಾಬಿನೆಟ್ ಅವರು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ರು. ಸೊ ನಾವು one lakh crore rupees outlay ಅಂದರೆ ಒನ್ ಲ್ಯಾಕ್ ಕ್ರೋರ್ ರುಪೀಸ್ ಫಂಡನ್ನು ಎತ್ತಿಡಲಾಗಿದೆ ಸೊ ಈ ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ. ಓಕೆ, ಸೊ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಹಾಯಕಾರಿ ವಲಯದ ವಿಶ್ವ ಅತಿ ದೊಡ್ಡ ಧಾನ್ಯ ಸಂಗ್ರಹ ಯೋಜನೆ ಅದನ್ನು ಮಾಡೋಕ್ಕೋಸ್ಕರ ಎತ್ತಿಡಲಾಗಿದೆ ಅಂತ ನಿಮಗೆ ನ್ಯೂಸ್ ಪೇಪರಲ್ಲಿ ಬಂದಿರುತ್ತೆ. ಓಕೆ, ಸೊ ಇದು ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಏನೇನು ಇಂಪಾರ್ಟೆಂಟ್? ಸೊ ಲಾಂಚ್ ಮಾಡಿದ್ದು ಯಾರು? ಸೊ ಇದು ಲಾಂಚ್ ಆಗಿದ್ದು ಬಂದು last year twenty twenty three ಇದ್ರ ಈ ಐಡಿಯಾ ಇನಿಷಿಯೇಟ್ ಆಯಿತು. ಸೊ ಇನಿಷಿಯೇಟ್ ಆದಾಗ ಇದನ್ನು ಏನಂದರೆ ಪ್ಯಾಕ್ಸ್ ಅಂತ ಬರುತ್ತೆ ನಿಮಗೆ, ಬ್ಯಾಂಕಲ್ಲಿ ಕೇಳಿರ್ತೀರ, ಪ್ರೈಮರಿ ಅಗ್ರಿಕಲ್ಚರ್ ಕೋಆಪ್ರೇಟಿವ್ ಸೊಸೈಟೀಸ್ ಅಂತ, ಪ್ಯಾಕ್ಸ್ ಅಂತ. ಇದು lower level of banks. So ಇವ್ರು ಏನು ಮಾಡ್ತಾರೆ, ಪ್ಯಾಕ್ಸಲ್ಲಿ ಫಂಡ್ನ ಇನ್ವೆಸ್ಟ್ ಮಾಡಿ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡ್ತಾರೆ. ಓಕೆ, ಸೊ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡಿ ಅಲ್ಲಿ ಡಿಸೆಂಟ್ರಲೈಸ್ ಮಾಡೆಲ್ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಫುಡ್ ಕಮಿಷನ್ ಆಫ್ ಇಂಡಿಯಾ ಇದ್ದವರು ಅಲ್ಲಿ ವೇರ್ ಹೌಸ್ಗಳಿರ್ತವೆ. ಸೊ ಆ ವೇರ್ ಹೌಸ್ಗಳು ಅವೆಲ್ಲವನ್ನು ಕೂಡ ಈ ಪ್ಯಾಕ್ಸ್ ಅವರು ಒಂದೊಂದು ರೀಜನಲ್ಲಿ ಬಿಲ್ಡ್ ಮಾಡ್ತಾ ಹೋಗ್ತಾರೆ ಹಳ್ಳಿ ಲೆವೆಲಲ್ಲಿ. ಸೊ ಅದೆಲ್ಲ ಕಲೆಕ್ಟಿವ್ ಆಗಿ ಒಂದು big world grain largest storage ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಸ್ಟಾರ್ಟ್ ಮಾಡಿದ್ರು. Okay, so ministry of cooperation ಕೆಳಗಡೆ ಇದು ವರ್ಕ್ ಆಗುತ್ತೆ. ಸೊ ಅಥವಾ ಅವರು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇಂಪ್ಲಿಮೆಂಟ್ ಅಲ್ಲ, ಸೊ ಆ ಮಿನಿಸ್ಟ್ರಿ ಅಂಡರ್ ಇದು ವರ್ಕ್ ಆಗುತ್ತೆ. ಸೊ ಇಂಪ್ಲಿಮೆಂಟ್ ಮಾಡ್ತಾ ಇರೋದು ಯಾರು ಇದನ್ನು? ಸೊ ಇಲ್ಲೇ ಹಾಕಿರ್ತೀನಿ, ಇಂಪ್ಲಿಮೆಂಟೆಡ್ ಬೈ ಸ್ಪೆಸಿಫಿಕಲಿ ಎಕ್ಸ್ಪೆರಿಮೆಂಟಲ್ ಪ್ರಾಜೆಕ್ಟನ್ನು ಎನ್ ಸಿ ಡಿ ಸಿ ಅಂತ ಇದೆ, ನ್ಯಾಷನಲ್ ಕೋಆಪ್ರೇಟಿವ್ ಡೆವಲಪ್ಮೆಂಟಲ್ ಕೋಆಪ್ರೇಷನ್ ಅಂತ. So N C D C body ಅವರು ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದನ್ನು ಇಂಪ್ಲಿಮೆಂಟ್ ಮಾಡೋದು ಬಂದು ಎನ್ ಸಿ ಡಿ ಸಿ ಅವರು. ಲಾಂಚ್ ಆಗಿದ್ದು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ. ಸೊ ಇಲ್ಲಿ ಪ್ಯಾಕಲ್ಲಿ ಪ್ಯಾಕ್ಸ್ ಅನ್ನೋ ಲೆವೆಲ್ ಅಂದರೆ ಆ ಬ್ಯಾಂಕ್ ಲೆವೆಲಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ಗಳು, ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಬಿಲ್ಡ್ ಮಾಡಲಾಗುತ್ತೆ. So N C D C ಜೊತೆಗೆ ಹಲವಾರು ಇನಿಷಿಯ ಹಲವಾರು institute like NABARD, F C I, so ಈ ಎಲ್ಲವೂ ಕೂಡ ಟುಗೆದರ್ ಸೇರಿಕೊಂಡು ವರ್ಕ್ ಮಾಡುತ್ತೆ. ಬಟ್ ಮೇಯ್ನ್ ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಬಂದು N C D C. Okay, so ಇದಾದಮೇಲೆ ಇಂಪ್ಲಿಮೆಂಟ್ ಮಾಡೋಕ್ಕೆ ಫಂಡ್ಸ್ ಬೇಕು. ಸೊ ಫಂಡ್ಸ್ ಎಲ್ಲಿಂದ ಬರುತ್ತೆ? ಸೊ ಇಲ್ಲಿ ಮೆನ್ಷನ್ ಆಗಿದೆ ನೋಡಿ, ಏಯ್ಟ್ ಆನ್ ಗೋಯಿಂಗ್ ಸ್ಕೀಮ್ಸ್ ಇದೆ. ಸೊ ಹಲವಾರು ಸ್ಕೀಮ್ಸ್ಗಳು ಬರುತ್ತೆ ನಿಮಗೆ. ಮೂರು ಇಂಪಾರ್ಟೆಂಟ್ ಮಿನಿಸ್ಟ್ರೀಸ್ ಬರುತ್ತೆ ಫುಡ್ ಸೆಕ್ಟರ್ ಅಂತ ಬಂದರೆ. ಒಂದು ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಬರುತ್ತೆ, next ministry of food processing ಬರುತ್ತೆ. ಸೊ ಇವೆರಡು ಸೇರಿಕೊಂಡು ಇನ್ನೊಂದು ಮಿನಿಸ್ಟ್ರಿ ಬರುತ್ತೆ. ಸೊ ಆ ಮೂರು ಸೇರಿಕೊಂಡು ಏನು ಮಾಡ್ತವೆ ಅಂದರೆ ಅವ್ರ ಹತ್ರ ಇರೋ ಫಂಡ್ಗಳನ್ನ, ಫಾರ್ ಎಕ್ಸಾಂಪಲ್ ಈಗ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಡೆವಲಪ್ಮೆಂಟಲ್ಲಿ ಅವ್ರ ಹತ್ರ ಫಂಡ್ ಇದೆ. ಸೊ ಆ ಫಂಡ್ನ ತೊಗೊಂಡು ಇಲ್ಲಿ ಚಾನಲೈಸ್ ಮಾಡಿ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಬಿಲ್ಡ್ ಮಾಡ್ತಾರೆ. ಓಕೆ, ಸೊ ಈ ಥರ ಮೂರು ಮಿನಿಸ್ಟ್ರಿ ಎಂಟು ಆನ್ಗೋಯಿಂಗ್ ಸ್ಕೀಮ್ಗಳನ್ನ ಮರ್ಜ್ ಮಾಡಿಕೊಂಡು ಸೊ ಒಂದೇ ಸ್ಕೀಮಾಗಿ ಅದನ್ನು ಒಂದೇ ಪ್ರಾಜೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಲಾಗ್ತಾ ಇದೆ. ಓಕೆ, ಸೊ ಪ್ಯಾಕ್ಸ್ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಪ್ಯಾಕ್ಸ್ ಬಗ್ಗೆ ಎಕನಾಮಿಕ್ ಸ್ಟ್ಯಾಟಿಕ್ಕಲ್ಲಿ ಕೇಳಿದರೆ ಕೇಳ್ಬೋದು ಅಷ್ಟೇ. ಸೊ ಪ್ಯಾಕ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಇದು ಸ್ಟಾರ್ಟ್ ಆಗಿದೆ ಯಾವಾಗ? ನೈನ್ಟೀನ್ ಜೀರೋ ಫೋರಲ್ಲಿ ಫಸ್ಟ್ ಪ್ಯಾಕ್ಸ್ ಎಸ್ಟಾಬ್ಲಿಷ್ ಆಗಿದ್ದು. ಸೊ ಕೋಆಪ್ರೇಟಿವ್. ಸೊ ಇದು ಬಂದು ಏನು ಕೆಲಸ, ಮೇಜರ್ ಕೆಲಸ ಬಂದು short term lending. So brief ಪೀರಿಯಡಿಗೆ ಮಾತ್ರ ಇದನ್ನು ಲೆಂಡಿಂಗಿಗೋಸ್ಕರ ಸಾಲಗಳನ್ನ ಕೊಡಲಾಗುತ್ತೆ ಈ ಬ್ಯಾಂಕಿಂದ. ಸೊ ಇಷ್ಟು ತಿಳ್ಕೊಂಡ್ರೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಕಂಪ್ಲೀಟ್ಲಿ ಕವರ್ ಆಗಿರುತ್ತೆ topic. Okay, so second point, second topic ನಮ್ಮ ಇವತ್ತಿನ ಸೆಷನಲ್ಲಿ ಫಿನೋಮ್ ಇಂಡಿಯಾ ಪ್ರಾಜೆಕ್ಟ್ ಅಂತ. ಸೊ ಇದು ಕೂಡ ನಿಮಗೆ ಇವತ್ತಿನ ನ್ಯೂಸ್ ಪೇಪರಲ್ಲಿ ಕಾಣಿಸುತ್ತೆ. ಸೊ ಫಿನೋಮ್ ಇಂಡಿಯಾ ಪ್ರಾಜೆಕ್ಟ್ ನ್ಯೂಸಲ್ಲಿ ಯಾಕಿದೆ ಅಂದರೆ Phenome India project hit target of ten thousand samples. So ten thousand ಸ್ಯಾಂಪಲ್ಸನ್ನು collect ಮಾಡಲಾಗಿದೆ ಅಂತ Phenome India project under. So ಹಾಗಾಗಿ ಇದು ನಿಮಗೆ ನ್ಯೂಸಲ್ಲಿ ಕಂಡು ಬರುತ್ತೆ. ಓಕೆ, ಸೊ ಇದು ಯಾರು ಎಸ್ಟಾಬ್ಲಿಷ್ ಮಾಡಿದ್ದಾರೆ, ಯಾರು ಪ್ರಾಜೆಕ್ಟ್ ಅಂದರೆ ಇಲ್ಲೇ ನಿಮಗೆ ಕಾಣಿಸುತ್ತೆ, C S I R C S I R ಅವರ ಒಂದು ಪ್ರಾಜೆಕ್ಟ್ ಇದು. ಓಕೆ, ಫಿನೋಮ್ ಇಂಡಿಯಾ ಅಂತ. ಸೊ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಬೇಕು. ಸೊ ಯಾವಾಗ ಸಿ ಎಸ್ ಐ ಆರ್ ಅವರು ಲಾಂಚ್ ಮಾಡಿದ್ದು? Seventh December twenty twenty three twenty twenty ತ್ರೀಯಲ್ಲಿ ಇದನ್ನು ಲಾಂಚ್ ಮಾಡಲಾಗಿತ್ತು. ಯಾರಿಂದ? ಸಿ ಎಸ್ ಐ ಆರಿಂದ. ಸೊ ಇದು ಇಂಪಾರ್ಟೆಂಟ್ ನಿಮಗೆ, ಯಾರು ಲಾಂಚ್ ಮಾಡಿದಂತ ಕೇಳಲಾಗುತ್ತೆ, ಸಿ ಎಸ್ ಐ ಆರ್ ಅಂತ ಗೊತ್ತಿರಲಿ. ಸೊ ಬೇಸಿಕಲಿ ಏನಕ್ಕೆ ಲಾಂಚ್ ಮಾಡಿದ್ರು ಈ ಪ್ರಾಜೆಕ್ಟನ್ನು? ಸೊ ಈ ಲಾ ಪ್ರಾಜೆಕ್ಟನ್ನು ಲಾಂಚ್ ಮಾಡಿರೋದು ಬಂದು ಕಾರ್ಡಿಯೋ ಮೆಟಬಾಲಿಕ್ ಡಿಸೀಸಸ್ನ ಐಡೆಂಟಿಫೈ ಮಾಡೋಕ್ಕೆ. ಸೊ ಬೇಸಿಕಲಿ ಎಲ್ಲ ಯಾರ್ಯಾರು ವಾಲಂಟಿಯರ್ಸ್ ಹೋಗ್ತಾರೆ, ಈಗ ಸಪೋಸ್ ನಾನು ವಾಲಂಟಿಯರ್, ನಾನು ಹೋದರೆ government C S I R ಅವ್ರು ಏನು ಮಾಡ್ತಾರೆ, ನನ್ನ ಸ್ಯಾಂಪಲ್ಗಳನ್ನ ತೊಗೊತಾರೆ. ಸೊ ಬ್ಲಡ್ ಸ್ಯಾಂಪಲ್ಸ್ಗಳನ್ನ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅವುಗಳನ್ನ ಎಸ್ಟಾಬ್ಲಿಷ್ ಮಾಡಿ ಅವುಗಳನ್ನ ಸರ್ಚ್ ಮಾಡ್ತಾರೆ ಅಥವಾ ಅವುಗಳನ್ನ ಲ್ಯಾಬ್ರೇಟ್ರಿಲಿ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾರೆ. ಸೊ ಅದರಿಂದ ಐಡೆಂಟಿಫೈ ಮಾಡ್ತಾರೆ ಕಾರ್ಡಿಯೋ ಮೆಟಬಾಲಿಕ್ ಡಿಸೀಸಸ್ಗಳು ಎಷ್ಟು ಬರುತ್ತೆ ಈ ಪರ್ಸನ್ಗೆ ಅಂತ. ಸೊ ಅದೇ ಥರ ತುಂಬ ಪರ್ಸನ್ಸ್ದು ಮಾಡಿ ಸೊ ರ್ಯಾಂಡಮ್ಲಿ ಟೋಟಲ್ ಆಗಿ ಸ್ಯಾಂಪಲ್, ಅವರೇಜ್ ಸ್ಯಾಂಪಲ್ ಇಂಡಿಯಾದಲ್ಲಿ ಎಷ್ಟು ಜನಕ್ಕೆ ಈ ಥರ ಡಿಸೀಸ್ಗಳು ಜಾಸ್ತಿ ಬರುತ್ತೆ, ಏನು ರೀಸನಿಗೆ ಬರುತ್ತೆ ಅಂತ ಸ್ಟಡಿಗಳನ್ನ ಕಂಡಕ್ಟ್ ಮಾಡಲಾಗುತ್ತೆ. ಓಕೆ, ಸೊ ಹಾಗಾಗಿ ಇದನ್ನು ಮಾಡಲಾಗಿತ್ತು. ಸೊ ಇದಕ್ಕೆ ಇನ್ನೂ ಒಂದು ಹೆಸರು ಕೂಡ ಇದೆ. So P I C H E C K check ಅಂತ. ಸೊ ಇದೇ ಫಾರ್ಮ್ಯಾಟಲ್ಲಿರುತ್ತೆ, ಪಿ ಐ ಚೆಕ್ ಅಂತ. ಸೊ ಇದ್ರದ್ದು ಫುಲ್ ಫಾರ್ಮ್ ಬಂದು ಫಿನೋಮ್ ಇಂಡಿಯಾ ಅಂತ. ಓಕೆ, ಸೊ ಶಾರ್ಟಾಗಿ ಪಿ ಐ ಚೆಕ್ ಅಂತ ಹೇಳ್ತಾರೆ, ಇದು ಬಂದು ಫಿನೋಮ್ ಇಂಡಿಯಾ ಚೆಕ್ ಅಂತ. ಓಕೆ, ಸೊ ಇದು ನಿಮಗೆ ಗೊತ್ತಿರಲಿ. ಪಿ ಐ ಚೆಕ್ ಅಂತ ನಿಮ್ಗೆ ಏನಾದ್ರು ಕೀ ಟರ್ಮ್ ಕೊಟ್ಬಿಟ್ಟು ಇದು ಯಾರು ಇನಿಷಿಯೇಟಿವ್ ಅಂತ ಕೇಳಿದರೆ ಕನ್ಫ್ಯೂಸ್ ಆಗಬೇಡಿ. ಇದು ಕೂಡ ಸಿ ಎಸ್ ಐ ಆರ್ದ initiative. So first two words P I ಅಂತ ಏನಿದೆ ಅಲ್ಲ, ಇದಕ್ಕೆ ಫಿನಾಮ್ ಇಂಡಿಯಾ ಅಂತ ಕರೆಯಲಾಗುತ್ತೆ. ಓಕೆ, ಫಿನಾಮ್ ಇಂಡಿಯಾ ಚೆಕ್ ಅಂತ ನೇಮ್. ಸೊ ನಮಗೆ ಏಮ್ ಗೊತ್ತಾಯಿತು, ಲಾಂಚ್ ಯಾವಾಗಾಯಿತು ಗೊತ್ತಾಯಿತು, ಸೊ ನ್ಯೂಸಲ್ಲಿ ಯಾಕಿದೆ ಅಂತ ಗೊತ್ತಾಯಿತು. Next C S I R ಬಗ್ಗೆ ಬ್ರೀಫ್ ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೇಕು. So C S I R brief information ಅಂದರೆ ಯಾವ ಮಿನಿಸ್ಟ್ರಿ ಅಂಡರ್ ಬರುತ್ತೆ? So science and technology related, so ministry of science and technology under ಬರುತ್ತೆ. ಸೊ ಅದಾದಮೇಲೆ ನಿಮಗೆ ಹೆಡ್ ಕ್ವಾರ್ಟರ್ ಎಲ್ಲಿದೆ? ನ್ಯೂ ಡೆಲ್ಲಿಯಲ್ಲಿದೆ. ನೆಕ್ಸ್ಟ್ ಏನು ಮಾಡ್ತಾರೆ? R and D, research and development. So ಹಾಗಾಗಿ ಇಲ್ಲೂ ಕೂಡ ರಿಸರ್ಚ್ನ ಮಾಡಲಾಗ್ತಾ ಇದೆ. ನೈನ್ಟೀನ್ ಫಾರ್ಟಿ ಟೂ ಅಲ್ಲಿ ಎಸ್ಟಾಬ್ಲಿಷ್ ಆಗಿತ್ತು. ಸೊ ಈ ಪಾಯಿಂಟ್ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಫೌಂಡರ್ಸ್, ಸೊ ಇಬ್ಬರು ಮೇಜರ್ ಫೌಂಡರ್ಸ್ ಇದ್ದಾರೆ. ಒಂದು ಆರ್ಕಾಟ್ ರಾಮಸ್ವಾಮಿ ಮುದ್ದಲಿಯಾರ್, ಇನ್ನೊಂದು Shanti Swarup Bhatnagar. So C S I R ಅವರು ಒಂದು ಅವಾರ್ಡ್ ಕೂಡ ಕೊಡ್ತಾರೆ, ಅದರ ಹೆಸರು ಶಾಂತಿ ಸ್ವರೂಪ್ ಭಟ್ನಾಗರ್ ಅವಾರ್ಡ್ ಅಂತ. ಓಕೆ, ಸೊ ಅದು ಕೂಡ ನಿಮಗೆ ಗೊತ್ತಿರಲಿ. ಸೊ ಈ ಇಬ್ಬರು ಫೌಂಡರ್ಸ್ ಇದ್ದಾರೆ ಅದಕ್ಕೆ. ಸೊ ಪ್ರೆಸಿಡೆಂಟ್ ಯಾರು ಇರ್ತಾರೆ ಅದಕ್ಕೆ? ಚೇರ್ಮನ್ ಆಫ್ the body ಬಂದು Prime Minister of India chairman ಇರ್ತಾರೆ. ಓಕೆ, ಸೊ ಈಗ ಎಕ್ಸಿಸ್ಟಿಂಗ್ ಒಂದು ಜನರಲ್ ಡೈರೆಕ್ಟರ್ ಇರೋದು ಎನ್ ಕಲೈಸೆಲ್ವಿ ಅಂತ. ಸೊ ಇವರು ರೀಸೆಂಟ್ಲಿ ಅಪಾಯಿಂಟ್ ಆಗಿರುವಂಥ ಡೈರೆಕ್ಟರ್. ಸೊ ಇವ್ರ ಹೆಸರು ಕೂಡ ನಿಮಗೆ ಗೊತ್ತಿರಲಿ, ಎನ್ ಕಲೈಸೆಲ್ವಿ ಅಂತ. ಓಕೆ, ಸೊ ಸಿಮಿಲರ್ ಫ್ಯಾಕ್ಟ್ ಕನ್ನಡದಲ್ಲಿ ಮೆನ್ಷನ್ ಆಗಿದೆ. ಸೊ ಹೃದಯ ಚಯಾಪಚಯ ಕಾಯಿಲೆ ಕಾಯಿಲೆಗಳನ್ನು ಐಡೆಂಟಿಫೈ ಮಾಡೋಕ್ಕೋಸ್ಕರ ಇದನ್ನು ಮಾಡಲಾಗಿದೆ. So C S R related information ತಿಳ್ಕೊಳ್ಳಿ. ಯಾವ ವರ್ಷ ಲಾಂಚ್ ಆಯಿತು, ಯಾರ್ದು ಪ್ರೋಗ್ರಾಮು, ಏನಕ್ಕೆ ಲಾಂಚ್ ಮಾಡಿದ್ದಾರೆ ಅಥವಾ ಅದರ ಏಮ್ ಏನು. ಸೊ ಅದಾದಮೇಲೆ ಸಿ ಎಸ್ ಐ ಆರ್ ಅದರದ್ದು ಹೆಡ್ ಕ್ವಾರ್ಟರ್ ಎಲ್ಲಿದೆ, ಸೊ ಏನದು, ಯಾವ ಮಿನಿಸ್ಟ್ರಿ ಅಂಡರ್ ಬರುತ್ತೆ, ಯಾವ ಇಯರ್ ಲಾಂಚ್ ಆಯಿತು, ನೆಕ್ಸ್ಟ್ ಅದರದ್ದು ಹೆಡ್ ಯಾರು ಮತ್ತು ಡೈರೆಕ್ಟರ್ ಯಾರು, ಇವಾಗ ಮಹಾನಿರ್ದೇಶಕ ನಿರ್ದೇಶಕರು ಯಾರು. ಮತ್ತು ನಾನು ನಿಮ್ಗೆ ಹೇಳ್ದಾಗೆ ಇದರದ್ದು ಶಾರ್ಟ್ ಕಟ್ ಕೂಡ ಇದೆ, P I C H E K check, ಇದು ಕೂಡ ನೀವು ತಿಳ್ಕೊಂಡಿರಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಗೊತ್ತಿರಲಿ. Okay, so next third topic Sankoshi river. Okay, so ನಮ್ಗೆ ಥರ್ಡ್ ಟಾಪಿಕ್ ಬಂದು ಸಂಕೋಶಿ ರಿವರ್ ಅಂತ. ಸೊ ಇದು ಕೂಡ ಎನ್ವಿರಾನ್ಮೆಂಟ್ ಆ್ಯಂಗಲಿಂದ ಇಂಪಾರ್ಟೆಂಟ್. ಸೊ ಹಾಗಾಗಿ ಈ ಟಾಪಿಕನ್ನು ಪಿಕ್ ಮಾಡಲಾಗಿದೆ. ಸೊ ಇದು ಕೂಡ ನಿಮಗೆ ನ್ಯೂಸಲ್ಲಿ ಕಾಣಿಸಿರುತ್ತೆ. ಸೊ ಯಾಕೆ ನ್ಯೂಸಲ್ಲಿತ್ತು ಅಂದರೆ ಅಲ್ಲಿ ರಿವರ್ ಕ್ಲೀನಪ್ ಕ್ಯಾಂಪೇನ್ಗಳು ನಡೀತಾ ಇದೆ ಅಂತೆ. So basically plastic twenty four thousand five hundred and seventy five K G of ಪ್ಲಾಸ್ಟಿಕ್ಕನ್ನು ಆ ರಿವರಿಂದ ರಿಮೂವ್ ಮಾಡಲಾಗಿದೆ ಅಂತೆ. ಸೊ ಎನ್ವಿರಾನ್ಮೆಂಟ್ ಪಾಯಿಂಟ್ ಆಫ್ ವ್ಯೂವಿಂದ ನಿಮಗೆ ಇದು ಇಂಪಾರ್ಟೆಂಟ್ ಟಾಪಿಕ್ ಆಗಿ ಕಂಡುಬರುತ್ತೆ. ಸೊ ನಾನು ನಿಮ್ಗೆ ಹೇಳಿದಾಗೆ twenty four thousand K G of ಪ್ಲಾಸ್ಟಿಕ್ಕನ್ನು ತೆಗೆಯಲಾಗಿದೆ ಅಥವಾ ರಿಮೂವ್ ಮಾಡಲಾಗಿದೆ, ಕ್ಲೀನ್ ಮಾಡಿದ್ದಾರೆ. ಓಕೆ, So Sankoshi river ಬಗ್ಗೆ ತಿಳ್ಕೊಬೇಕು. Geographical point of view, exam point of view ನಮ್ಗೆ ಅದಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. So tributary of Kosi river. So Kosi ರಿವರ್ದು ಸಂಕೋಶಿ river ಬಂದು ಟ್ರಿಬ್ಯೂಟ್ರಿ ಆಗಿ ಕಂಡುಬರುತ್ತೆ. ಓಕೆ, ಸೊ ನೇಪಾಲಿಂದ ಒರಿಜಿನ್ ಬರುತ್ತೆ. ನೇಪಾಲಲ್ಲಿ ಚೌಕಟ್ಟಿ ಅಂತ ಇದೆ. ಸೊ ಈ ಚೌಕಟ್ಟಿಯಲ್ಲಿ ಅದರದ್ದು ಒರಿಜಿನ್ ಆಗುತ್ತೆ. ಓಕೆ, ಸೊ ಚೌಕಟ್ಟಿಯಲ್ಲಿ ನೇಪಾಲಲ್ಲಿ ಇದು ಒರಿಜಿನ್ ಆಗಿ ಕಂಡುಬರುತ್ತೆ. ಸೊ ಇದಕ್ಕೆ ಏಳು ಟ್ರಿಬ್ಯೂಟ್ರೀಸ್ ಇದೆ. ಸೊ ಇದೆಲ್ಲ ತಿಳ್ಕೊಳ್ಳಿ. ನೆಕ್ಸ್ಟ್ ಎಲ್ಲೆಲ್ಲಿ ಫ್ಲೋ ಆಗುತ್ತೆ? ಬಿಹಾರಲ್ಲಿ ಫ್ಲೋ ಆಗುತ್ತೆ. ನೆಕ್ಸ್ಟ್ ಗಂಗಾನ ಜಾಯಿನ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಬಂದು ಯಾಕೆ ಕ್ಲೀನ್ ಮಾಡಿದ್ರು. ಓಕೆ, ಸೊ ಇಲ್ಲಿ ಎರಡು ಇನಿಷಿಯೇಟಿವ್ ಬರುತ್ತೆ. ಸೊ ಫಸ್ಟ್ ಒನ್ ಬಂದು ಪ್ಲೀಸ್ ಅಂತ, ಪ್ಲೀಸ್ ಇನಿಷಿಯೇಟಿವ್ ಅಂತ. ಓಕೆ, ಸೊ ಈ ಇನಿಷಿಯೇಟಿವ್ಗಳು ನಮಗೆ ಇಂಪಾರ್ಟೆಂಟ್. ಸೊ ಸುಮ್ಮನೆ ಹೋಗಿ ಯಾರೋ ರಿವರ್ಗಳನ್ನ ಕ್ಲೀನ್ ಮಾಡಿರಲ್ಲ. ಸೊ ಏನಾದರೂ ಒಂದು ಅಜೆಂಡಾ ಇರುತ್ತೆ, ಏನಾದರೂ ಒಂದು ಪ್ರೋಗ್ರಾಮ್ ಮಾಡ್ತಾ ಇರ್ತಾರೆ. ಸೊ ಅದರಿಂದಾಗಿ ಕ್ಲೀನ್ಗಳನ್ನ ಮಾಡಿರ್ತಾರೆ. ಸೊ ನೆಕ್ಸ್ಟ್ ಏನಿದ್ರದ ಹೆಸರು? Plastic free river and sea of South Asia. So ಈ ಥರ ಒಂದು ಇನಿಷಿಯೇಟಿವ್ ಇದೆ. ಓಕೆ, ಪ್ಲೀಸ್ ಇನಿಷಿಯೇಟಿವ್ ಅಂತ. ಸೊ ಈ ಇನಿಷಿಯೇಟಿವ್ ಬಂದು ಏನು ಮಾಡ್ತಾರೆ ಅಂದರೆ ರಿವರ್ ಮತ್ತು ಸಮುದ್ರದಲ್ಲಿ ಮೆನ್ಷನ್ ಆಗಿದೆ ಇಲ್ಲಿ ರಿವರ್ ಆ್ಯಂಡ್ ಸಿ ಅಂತ. ಸೊ ಈ ಎರಡು ರಿವರ್ ಆ್ಯಂಡ್ ಸಮುದ್ರದಲ್ಲಿರುವಂಥ, ಸೌತ್ ಏಷ್ಯಾದಲ್ಲಿರುವಂಥ ರಿವರ್ ಆ್ಯಂಡ್ ಸಮುದ್ರದಲ್ಲಿ ಪ್ಲಾಸ್ಟಿಕ್ಗಳನ್ನ ರಿಮೂವ್ ಮಾಡಬೇಕು, ಪ್ಲಾಸ್ಟಿಕ್ ಪೊಲ್ಯೂಷನ್ಗಳನ್ನ ಕಂಟ್ರೋಲ್ ಮಾಡಬೇಕು ಮರೈನಲ್ಲಿ ಅನ್ನೋ ಒಂದು ಅಜೆಂಡಾವನ್ನು ಹೊತ್ತಿದೆ. ಓಕೆ, ಸೊ ಇದ್ರ ಕೆಳಗಡೆ ಒಂದು ಪ್ರೋಗ್ರಾಮ್ ಮಾಡಿದರು, ಅದರ ಹೆಸರು ಪ್ರಾಜೆಕ್ಟ್ ಕ್ಯಾಪ್ ಅಂತ. ಓಕೆ, ಪ್ರಾಜೆಕ್ಟ್ ಕ್ಯಾಪ್ ಅಂದರೆ collaborative approach to prevent plastic leakage. Okay, project CAP ಅಂತ ಒಂದು ಮಾಡಿದರು. ಸೊ ಏನಂದರೆ ಈ ಪ್ಲೀಸ್ ಇನಿಷಿಯೇಟಿವ್ ಫುಲ್ಫಿಲ್ ಮಾಡೋಕ್ಕೆ, specially plastic pollution river and ಓಷನಲ್ಲಿ control ಮಾಡೋಕ್ಕೆ ಪ್ರಾಜೆಕ್ಟ್ ಕ್ಯಾಪ್ ಅಂತ ಮಾಡಿದ್ದಾರೆ. ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ಕೊಲಾಬ್ರೇಟಿವ್ ಅಪ್ರೋಚ್. ಬೇಸಿಕಲಿ ಏನಂದರೆ ಎನ್ ಜಿ ಒ ಮೆಂಬರ್ಸ್ ಇರ್ಬೋದು, ಸೊ ವಾಲಂಟಿಯರ್ಸ್ ಇರ್ತಾರೆ. ಸೊ ಅವರೆಲ್ಲ ಏನು ಮಾಡ್ತಾರೆ, ಟುಗೆದರ್ ಹೋಗಿ ಸೊ ಅಲ್ಲಿ ರಿವರ್ ಹತ್ರ ಇರುವಂಥ ಪ್ಲಾಸ್ಟಿಕ್ಗಳನ್ನ ಪಿಕಪ್ ಮಾಡ್ತಾರೆ, ಕಲೆಕ್ಟ್ ಮಾಡ್ತಾರೆ. ಸೊ ಟೆಕ್ನಾಲಜೀಸ್ ಯೂಸ್ ಮಾಡಿ ರಿವರಿಂದ ಪ್ಲಾಸ್ಟಿಕ್ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ನೆಟ್ಸ್ ಯೂಸ್ ಮಾಡ್ತಾರೆ. ಸೊ ಈ ಥರ ಥಿಂಗ್ಸ್ಗಳನ್ನ ಮಾಡಿ ಅಲ್ಲಿರುವಂಥ ಪ್ಲಾಸ್ಟಿಕ್ಗಳನ್ನ ಕಟ್ ಡೌನ್ ಮಾಡ್ತಾರೆ. ಓಕೆ, ಸೊ ಇದು ಬಂದು ಪ್ರಾಜೆಕ್ಟ್ ಕ್ಯಾಪ್ ಆಗುತ್ತೆ. ಸೊ ಈ ಎರಡು ಇನಿಷಿಯೇಟಿವ್ಗಳು ನಿಮಗೆ ಗೊತ್ತಿರಲಿ. ಸೊ ಈ ಪ್ಲೀಸ್ ಇನಿಷಿಯೇಟಿವ್ ಬಗ್ಗೆ ಇನ್ನೂ ಒಂದು ಇನ್ಫಾರ್ಮೇಷನ್ ಗೊತ್ತಿರಲಿ. ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಎಸ್ಟಾಬ್ಲಿಷ್ ಆದಿದ್ದು. Okay, so environment related protection. So ಮತ್ತು ಇದು ಬಂದು inter government body, so inter government organisation. So establish ಮಾಡಿ ಅದರಿಂದ ಪ್ಲಾಸ್ಟಿಕ್ ಪೊಲ್ಯೂಷನ್ನ ಕಟ್ ಡೌನ್ ಮಾಡಬೇಕನ್ನೋ ಅಜೆಂಡಾನ ಒತ್ತಿದ್ದಾರೆ. ಸೊ ನೆಕ್ಸ್ಟ್ ಮೆಂಬರ್ಸ್ ಯಾರ್ಯಾರಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಸೊ ಮೆಂಬರ್ಸ್ ಯಾರ್ಯಾರಿದ್ದಾರೆ? India, Bangladesh, Nepal, next Bhutan, Afghanistan, Maldives, Pakistan, Sri Lanka. So basically South ಏಷ್ಯಾದ ಎಲ್ಲ ನೇಷನ್ಗಳು ನಿಮಗೆ ಕಂಡುಬರುತ್ತೆ. ಓಕೆ, ಸೊ ಇವರಿಷ್ಟು ಜನ ಇದರಲ್ಲಿ ಮೆಂಬರ್ಸ್ ಇದ್ದಾರೆ. ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಎಸ್ಟಾಬ್ಲಿಷ್ ಆಯಿತು. ಪ್ಲೀಸ್ ಇನಿಷಿಯೇಟಿವ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಪ್ಲಾಸ್ಟಿಕ್ ಆ್ಯಂಡ್ ಎನ್ವಿರಾನ್ಮೆಂಟ್ ಕಂಟ್ರೋಲ್, ಅದು ಗೊತ್ತಿರಲಿ. ಅದರ ಅಂಡರ್ ಪ್ರಾಜೆಕ್ಟ್ ಕ್ಯಾಪ್ ಇದೆ. ಸೊ ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಏನು ಮಾಡಿದ್ರು, ಈ ಸಂಕೋಶಿ ರಿವರಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದರು. ಸೊ ಸಂಕೋಶಿ ರಿವರಲ್ಲಿ ಇದ್ದಂಥ ಪ್ಲಾಸ್ಟಿಕ್ಗಳನ್ನ ರಿಮೂವ್ ಮಾಡಿದರು ಅಂಡರ್ ಏನು? Project CAP. Okay, project CAP ಅಥವಾ ಪ್ಲೀಸ್ ಇನಿಷಿಯೇಟಿವ್ ಅಂಡರ್ ಇದನ್ನು ಮಾಡಲಾಗಿದೆ ಅಂತ. ಸೊ ಸಂಕೋಶಿ ರಿವರ್ ಅದು ಬಂದು ಕೋಸಿ ರಿವರಿನ ಒಂದು ಉಪನದಿಯಾಗಿದೆ. ಸೊ ಇಷ್ಟನ್ನು ತಿಳ್ಕೊಂಡಿರಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇಷ್ಟು ತಿಳ್ಕೊಂಡಿದ್ರೆ ಈ ಟಾಪಿಕ್ಕಿಂದ ನಿಮಗೆ ಎಲ್ಲವೂ ಕೂಡ ಕವರ್ ಆಗಿರುತ್ತೆ. ಓಕೆ, ಸೊ ಈ ಥರ ಟಾಪಿಕ್ಗಳು ಅಥವಾ ಈ ಥರ ಕಂಟೆಂಟ್ ಏನಿರುತ್ತಲ್ಲ ಇದು ನಿಮಗೆ ಎಲ್ಲ ಕಡೆ ಸಿಗಲ್ಲ. ಸೊ ಹಾಗಾಗಿ ಈ ಥರನ ಡೆಫಿನೆಟ್ ಆಗಿ ನೋಟ್ ಮಾಡ್ಕೊಳ್ಳಿ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇದೇ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫೋರ್ತ್ ಟಾಪಿಕ್ ಬಂದು ರುಚಿರಾ ಕಂಬೋಜಾ. ಸೊ ಇದೇ ಇವ್ರು ಯಾಕೆ ನ್ಯೂಸಲ್ಲಿದ್ದರು? ಸೊ ಎಲ್ಲರಿಗೂ ಗೊತ್ತಿರುತ್ತೆ, ಇವರು ಯು ಎನ್ ರೆಪ್ರೆಸೆಂಟೇಟಿವ್, ಇಂಡಿಯಾದ representative in U N. So ಇವರು ರೀಸೆಂಟ್ಲಿ ರಿಟೈರ್ ಆಗಿದ್ದಾರೆ. ಸೊ ಹಾಗಾಗಿ ಇವರು ನ್ಯೂಸಲ್ಲಿ ಕಂಡು ಬಂದಿದ್ದರು. ಸಿಗ್ನಿಫಿಕೆನ್ಸ್ ಏನಂದರೆ ಇವರು ಇಂಡಿಯಾದ ಫಸ್ಟ್ ಪರ್ಮನೆಂಟ್ ವುಮೆನ್ ಆಗಿ ಅಪಾಯಿಂಟ್ ಆದಂಥ permanent representative. So first women permanent representative ಇವರು. ಸೊ ಹಲವಾರು ಸಲ ಕ್ವಶನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ನು. ಓಕೆ, ಸೊ ವಿಜಯಲಕ್ಷ್ಮಿ ಪಂಡಿತ್ ಅವರು ಕೂಡ ಹೀಗೆ ಫಸ್ಟ್ ಟೈಮ್ ಅವರು ಯು ಎನ್ ಜನರಲ್ ಅಸೆಂಬ್ಲಿಗೆ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗಿದ್ದರು. ಸೊ ಅವ್ರದ್ದು ಕೂಡ ಇವತ್ತಿಗೂ ಕೂಡ ಕ್ವಶನನ್ನು ಕೇಳ್ತಾರೆ. ಸೊ ಇವ್ರದ್ದು ಕೂಡ ಸಿಮಿಲರ್ಲಿ ಕ್ವಶನ್ಗಳು ಬಂದೇ ಬರುತ್ತೆ. So first women permanent representative ಬಂದು ರುಚಿರಾ ಕಂಬೋಜ ಅವರು. ಅವರು ರೀಸೆಂಟ್ಲಿ ನಿವೃತ್ತ ಹೊಂದಿದ್ದಾರೆ ಅಥವಾ ರಿಟೈರ್ ಆಗಿದ್ದಾರೆ. ಓಕೆ, ಸೊ ಅವ್ರ ಬಗ್ಗೆ ಪ್ರೆಟಿ ಮಚ್ ಇನ್ಫಾರ್ಮೇಷನ್ ಬೇಕಾಗಿಲ್ಲ ನಮಗೆ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅದನ್ನೆಲ್ಲ ಕೇಳಲ್ಲ. ಸೊ ರುಚಿರಾ ಕಂಬೋಜ ಅವರು ಹೆಸರು ಗೊತ್ತಿರಲಿ. ಸೊ ಏನಾಗಿದ್ರು? ಫಸ್ಟ್ ವುಮೆನ್ ರೆಪ್ರೆಸೆಂಟೇಟಿವ್ ಆಗಿದ್ದರು. ಸೊ ಫಸ್ಟ್ ರೆಪ್ರೆಸೆಂಟೇಟಿವ್ ಯಾರಾಗಿದ್ದರು ಯು ಎನ್ ಅಲ್ಲಿ? ಸಮರ್ ಸೆನ್ ಅಂತ. ಸೊ ಇದು ಇಂಪಾರ್ಟೆಂಟ್. ಸಮರ್ ಸೆನ್ ಅವರು ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಇಂಡಿಯಾಯಿಂದ ಅಪಾಯಿಂಟ್ ಆದಂಥ ಪರ್ಮನೆಂಟ್ ರೆಪ್ರೆಸೆಂಟೇಟಿವ್ ಫಸ್ಟ್ ಟೈಮ್ ಅವರು. ಸೊ ಅದಾದಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೆ ಈಗಿನ ವಿಜಯಲಕ್ಷ್ಮಿ ಪಂಡಿತ್ ಅವರು. ಸೊ ವಿಜಯಲಕ್ಷ್ಮಿ ಪಂಡಿತ್ ಅವರು ಎಂಟನೇ ಜನರಲ್ ಅಸೆಂಬ್ಲಿಗೆ ಪ್ರೆಸಿಡೆಂಟ್ ಆಗಿದ್ದರು. ಸೊ ಯು ಎನ್ ಜಿ ಎಗೆ ಏಯ್ತ್ ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗಿದ್ದರು nineteen fifty three to fifty four. So ಈ ಇಯರ್ ಇಂಪಾರ್ಟೆಂಟ್, ಸೊ ಈ ಟರ್ಮ್ ಇಂಪಾರ್ಟೆಂಟ್, ಈ ನೇಮ್ ಇಂಪಾರ್ಟೆಂಟ್. ಓಕೆ, ಸೊ ಇವರು ಕೂಡ first women to be appointed to the post, ಅಂದರೆ ವರ್ಲ್ಡಲ್ಲೇ ಇವರು ಫಸ್ಟ್ ವುಮೆನ್ ಆಗಿ ಅಪಾಯಿಂಟ್ ಆಗಿದ್ದರು ವಿಜಯಲಕ್ಷ್ಮಿ ಪಂಡಿತ್ ಅವರು. ಓಕೆ, ಸೊ ಇಷ್ಟನ್ನು ತಿಳ್ಕೊಂಡಿರಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಡೈರೆಕ್ಟ್ಲಿ ಕೇಳುವ ಚಾನ್ಸಸ್ ಇರುತ್ತೆ. ಓಕೆ, ಸೊ ಸಿಮಿಲರ್ ಟಾಪಿಕ್ ಕನ್ನಡದಲ್ಲಿದೆ. ಸೊ ಸಮರ್ ಸೇನ್ ಅವರು ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಎಸ್ಟಾಬ್ಲಿಷ್ ಆಗಿದ್ದರು ಮೊದಲನೇ ಯು ಎನ್ ಪ್ರತಿನಿಧಿಯಾಗಿ. ಸೊ ಇವಾಗ ರುಚಿರಾ ಕಂಬೋಜ್ ಅವರು ರಿಟೈರ್ ಆಗಿದ್ದಾರೆ. ಇವರು ಮೊದಲ ಮಹಿಳಾ ಪ್ರತಿನಿಧಿಯಾಗಿದ್ದರು ಯು ಎನ್ಗೆ ಇಂಡಿಯಾಯಿಂದ. ಸೊ ಅವರು ರಿಟೈರ್ ಆಗ್ತಾ ಇದ್ದಾರೆ. ವಿಜಯಲಕ್ಷ್ಮಿ ಪಂಡಿತ್ ಅವರು nineteen fifty three fifty four ಇಯರ್ಗೆ ಎಂಟನೇ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಇವರು ಹುದ್ದೆಗೆ ನೇಮಕಗೊಂಡ ಮೊದಲ ಮಹಿಳೆಯಾಗಿದ್ದಾರೆ. ಸೊ ಫಸ್ಟ್ ಟೈಮ್ ಅವರು ವುಮೆನ್ ಫಸ್ಟ್ ವುಮೆನ್ ಅವರು ಅಪಾಯಿಂಟ್ ಆಗಿದ್ದು.
ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್. ಸೊ ಕ್ವಶನ್ ಇದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ಥರ ಟೆಕ್ನಾಲಜೀಸ್ಗಳನ್ನ ಕೇಳ್ತಾರೆ. ಸೊ ಲಾಸ್ಟ್ ಇವತ್ತಿನ ಟಾಪಿಕ್ ಬಂದು ಪೇಷಂಟ್ ಒನ್ ಅಂತ ಅಥವಾ ಕ್ರಯೋಜೆನಿಕ್ಸ್ ಬಗ್ಗೆ ಇರುವಂಥ ಟಾಪಿಕ್. ಸೊ ಇದು ಕೂಡ ನ್ಯೂಸ್ ಪೇಪರಲ್ಲಿ ನೀವು ನೋಡಿರ್ತೀರ. ಸೊ ಬೇಸಿಕಲಿ ಏನು ಮಾಡಿದ್ದಾರೆ ಅಂದರೆ ಒಬ್ಬ ಮನುಷ್ಯನ ಫ್ರೀಸ್ ಮಾಡಿದ್ದಾರೆ one nine minus one ninety degree or two minus two hundred degree centigrade ಟೆಂಪ್ರೇಚರಲ್ಲಿ. So that ಅವನನ್ನು ರಿವೈವ್ ಮಾಡ್ಬೋದು, ಅಂದರೆ ಮತ್ತೆ ಪುನರ್ಜೀವಿಸ್ಬೋದು ಅಂತ ಒಂದು ಅಜೆಂಡಾನ ಇಟ್ಕೊಂಡು ಅಥವಾ ಒಂದು ಸೈಂಟಿಫಿಕ್ ಟೆಸ್ಟ್ ಥರ ಅನ್ನಿಸ್ಬೋದು ಇದು. ಓಕೆ, ಸೊ ಅದಕ್ಕೆ ಹೆಸರನ್ನ ಪೇಷಂಟ್ ಒನ್ ಅಂತ ಹೆಸರಿಟ್ಟಿದ್ದಾರೆ ಅವರಿಗೆ, ಫಸ್ಟ್ ಪೇಷಂಟ್ ಅಂತ. ಓಕೆ, ಸೊ ಇದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನೇನು ಇಂಪಾರ್ಟೆಂಟ್ ಆಗುತ್ತೆ ನಾವು ಅದನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಇಲ್ಲಿ ನಿಮಗೆ ಯಾವ ಕಂಟ್ರಿಯಲ್ಲಿ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಿ? Australian cryogenics company. So cryogenic ಅಂದರೆ ಅದು ಬಂದು ಒಂದು ಲಿಕ್ವಿಡ್ ನೈಟ್ರೋಜನ್ ಥರ ಯೂಸ್ ಮಾಡುವಂಥ ಒಂದು technology. So company Southern Cryogenics ಅಂತ ಕಂಪನಿ ಹೆಸರು. ಓಕೆ, ಸೊ ಕಂಪನಿ ಹೆಸರು ಸದರ್ನ್ ಕ್ರಯೋಜೆನಿಕ್ಸ್. ಯಾವ ಕಂಟ್ರಿಯಲ್ಲಿ ನಡೀತು? ಆಸ್ಟ್ರೇಲಿಯಾದಲ್ಲಿ ನಡೀತು. ಸೊ ಆ ಪೇಷಂಟಿಗೆ ಹೆಸರಿಟ್ಟಿದ್ದಾರೆ, ಆ ಪೇಷಂಟ್ ಹೆಸರೇ ಪೇಷಂಟ್ ಒನ್ ಅಂತ. ಸೊ ಆ ಪೇಷಂಟ್ ಏನಾಗಿತ್ತು? ಸೊ ಆ್ಯಕ್ಚುಲಿ ಇಲ್ಲಿ ಏನಾಗಿದೆ ಅಂದರೆ, ಸೊ ಇಲ್ಲಿ ಇಶ್ಯೂ ಏನಾಗಿತ್ತು ಅಂದರೆ ಫಸ್ಟು ಪೇಷಂಟು ಡೆತ್ ಆಗಿಬಿಡ್ತಂತೆ. ಸೊ ಡೆತ್ ಆದಮೇಲೆ ಪೇಷಂಟ್ನ ಏನು ಮಾಡಿದ್ದಾರೆ ಇವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಕಂಪನಿಗೆ. ಸೊ ಈ ಥರ ಡೆತ್ ಆಗಿದೆ ಪೇಷಂಟ್ ಅಂತ. ಸೊ ಪೇಷಂಟನ್ನ ಡೆತ್ ಆದಮೇಲೆ ಏನು ಮಾಡಿದ್ದಾರೆ, ಸೊ ಇವರು ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಕೊಡ್ತಾರೆ. ಸೊ ಬಾಡಿಯಲ್ಲಿ ಫ್ರೀಸ್ ಆಗ್ದಂಗೆ ಸೆಲ್ಸು ಮತ್ತು blood stream, so liquid liquid ಅದೊಂದು ಇಂಜೆಕ್ಷನ್ ಕೊಡ್ತಾರೆ. ಸೊ ಇದು ಏನಂದರೆ ಬೇಸಿಕ್ಲಿ ಆ್ಯಂಟಿ ಫ್ರೀಸ್ ಏಜೆಂಟ್. ಬಾಡಿಯಲ್ಲಿ ಸೆಲ್ಸ್ಗಳೆಲ್ಲ ಕಂಪ್ಲೀಟ್ಲಿ ಫ್ರೀಸ್ ಔಟ್ ಆಗದಾಗೆ ಒಂದು ಲಿಕ್ವಿಡನ್ನು ಕೊಡ್ತಾರೆ. ಸೊ ಅದಾದಮೇಲೆ ಏನು ಮಾಡಿದ್ದಾರೆ, ಅದನ್ನು ಕ್ರಯೋಜೆನಿಕ್ ಟೆಕ್ನಾಲಜಿನ ಯೂಸ್ ಮಾಡಿ ಮೈನಸ್ ಒನ್ ನೈಂಟಿ ಡಿಗ್ರಿ ಸೆಂಟಿಗ್ರೇಡಲ್ಲಿ ಫ್ರೀಸ್ ಮಾಡಿದ್ದಾರೆ ಬಾಡಿನ. ಸೊ that ಇವರ ಅಜೆಂಡಾ ಏನಂದರೆ ಸ್ವಲ್ಪ ಇಯರ್ಗಳಾದಮೇಲೆ ಆ ಬಾಡಿಯನ್ನು ರಿವೈವ್ ಮಾಡಬೇಕಂದ್ರೆ ಬ್ಯಾಕ್ ಫ್ರಮ್ the dead ಅನ್ನಂಗೆ ಬರೋ ಹಾಗೆ ಮಾಡಬೇಕನ್ನೋ ಒಂದು ಅಜೆಂಡಾನ ಒತ್ತಿದ್ದಾರೆ. ಓಕೆ, ಸೊ ಈ ಥರ ಒಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ದಾರೆ. ಸೊ ಎಷ್ಟು ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟು ನೆನ್ಪಿಟ್ಕೊಳ್ಳಿ, ಟೆಂಪ್ರೇಚರ್ ಬಂದು minus one ninety six degree ಟೆಂಪ್ರೇಚರ್ನ use ಮಾಡಲಾಗಿದೆ. ಸೊ ಡೆಡ್ ಆಗಿರುವಂಥ ಬಾಡಿ ತೊಗೊಂಡು ಅದನ್ನು ರಿವೈವ್ ಮಾಡೋದು. ಓಕೆ, ಸೊ ಬದುಕಿರೋ ಪೇಷಂಟ್ನ ಫ್ರೀಸ್ ಮಾಡಿಲ್ಲ, ಅದು ನೆನ್ಪಿಟ್ಕೊಳ್ಳಿ, ಎರಡು ಡಿಫ್ರೆಂಟ್ ಇರುತ್ತೆ. ಸೊ ಡೆತ್ ಆಗಿರುವಂಥ ಪೇಷಂಟ್ನ ಫ್ರೀಸ್ ಮಾಡಿ ಅವರನ್ನ ರಿವೈವ್ ಮಾಡೋದು, ಅಂದರೆ ಬ್ಯಾಕ್ ಫ್ರಮ್ the death ಮಾಡುವಂಥ ಒಂದು ಟೆಕ್ನಾಲಜಿನ ಬಿಲ್ಡ್ ಮಾಡ್ತಾ ಇದ್ದಾರಂತೆ. ಓಕೆ, ಸೊ ಇಷ್ಟು ಗೊತ್ತಿರಲಿ, ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಮಗೆ ಇಷ್ಟು ಗೊತ್ತಿದ್ದರೆ ಸಾಕು. ಓಕೆ, ಸೊ ಸಿಮಿಲರ್ ಥಿಂಗ್ ಕನ್ನಡದಲ್ಲಿ ಮೆನ್ಷನ್ ಆಗಿದೆ ನಿಮಗೆ. ಸದರ್ನ್ ಕ್ರಯೋಜೆನಿಕ್ಸ್ ಕಂಪನಿ ಹೆಸರು, ನೆಕ್ಸ್ಟ್ ಯಾವ ದೇಶದಲ್ಲಿ ನಡೀತೋ ಆಸ್ಟ್ರೇಲಿಯನ್ನು. ಸೊ ಪೇಷಂಟ್ ಒನ್ ಅಂತ ಅವರ ಹೆಸರು. So minus one ninety six degree ಸೆಂಟಿಗ್ರೇಡಲ್ಲಿ ಅವರನ್ನು ಫ್ರೀಸ್ ಮಾಡಲಾಗಿದೆ. ಓಕೆ, ಸೊ ಇಷ್ಟು ತಿಳ್ಕೊಂಡ್ರೆ more than enough exam point of view ಇಂದ. ಸೊ ಸ್ಪರ್ಧಾ ಶಾರ್ಟ್ಸ್ ಲಾಸ್ಟಿಗೆ. ಓಕೆ, ಸೊ ಕ್ವಿಕ್ಕಾಗಿ ಇನ್ನೇನೇನು ಇಂಪಾರ್ಟೆಂಟ್ ಥಿಂಗ್ಸ್ ನ್ಯೂಸಲ್ಲಿತ್ತು ನೋಡ್ತಾ ಹೋಗೋಣ. ಫಸ್ಟ್ ಒನ್ ಬಂದು ಹಿಮಾ ಕೊಹ್ಲಿ. ಸೊ ಹಿಮಾ ಕೊಹ್ಲಿ ಅವರನ್ನು ಸುಪ್ರೀಂ ಕೋರ್ಟ್ ಚೇರ್ಪರ್ಸನ್ ಅಂದರೆ ಜೆಂಡರ್ ಸೆನ್ಸಿಟೈಸೇಷನ್ ಕಮಿಟಿಗೆ ಚೇರ್ಪರ್ಸನ್ ಆಗಿ ಅಪಾಯಿಂಟ್ ಮಾಡಲಾಗಿದೆ. ಓಕೆ, ಸೊ ಎಲ್ಲ ಬಾಡಿಯಲ್ಲಿ ಒಂದು gender sensitisation gender related committee ಇರುತ್ತೆ. ಸೊ ಅದರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಹಿಮಾ ಕೊಹ್ಲಿ ಅವರನ್ನು ಹೆಡ್ಡಾಗಿ ಅಪಾಯಿಂಟ್ ಮಾಡಲಾಗಿದೆ. ಓಕೆ, ಸೊ ನೆಕ್ಸ್ಟ್ ಬಂದು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್. ಇದು K Rameshwar Rao Karnataka high court judge ಆಗಿ ಅಪಾಯಿಂಟ್ ಆಗಿದ್ದಾರೆ. ಸೊ ಓತ್ ತೊಗೊಂಡಿದ್ದಾರೆ ಪ್ರೆಸಿಡೆಂಟ್ ಹತ್ರ, ಕಾಮೇಶ್ವರ್ ರಾವ್ ಅಂತ. Okay, next Champions League. So Real Madrid ಅಂತ ಫುಟ್ಬಾಲ್ ಕ್ಲಬ್ಬು. ಸೊ ಇವರು ಚಾಂಪಿಯನ್ಸ್ ಲೀಗ್ನ ಫಿಫ್ಟೀನ್ತ್ ಟೈಮ್ ವಿನ್ ಆಗಿದ್ದಾರೆ. ಸೊ ಬೊರುಸಿಯಾ ಡಾರ್ಟ್ಮುಂಡ್ ಅಂತ ಟೀಮನ್ನು ಡಿಫೀಟ್ ಮಾಡಿ ಇವರು ರಿಯಲ್ ಮ್ಯಾಡ್ರಿಡ್ ಅವರು ವಿನ್ ಆಗಿದ್ದಾರೆ. ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಗೌತಮ್ ಅದಾನಿ ಏಷ್ಯಾದ ರಿಚೆಸ್ಟ್ ಪರ್ಸನ್ ಆಗಿದ್ದಾರಂತೆ. ಸೊ ಮುಖೇಶ್ ಅಂಬಾನಿನ ಸರ್ಪಾಸ್ ಮಾಡಿ ಗೌತಮ್ ಅದಾನಿ ಅವರು ಏಷ್ಯಾದ ರಿಚೆಸ್ಟ್ ಪರ್ಸನ್ ಆಗಿ ಡಿಕ್ಲೇರ್ ಆಗಿದ್ದಾರೆ. ಸೊ ಅವ್ರದ್ದು ಕೂಡ ನಿಮಗೆ ಗೊತ್ತಿರಲಿ. ಸೊ ಜೂನ್ ತರ್ಡ್ ನಿನ್ನೆ ಏನಿತ್ತು, ವರ್ಲ್ಡ್ ಕ್ಲಬ್ ಫುಡ್ ಡೇ ಅಂತೆ. ಓಕೆ, ಸೊ ಈ ಥರ ಡೇಸ್ ಎಲ್ಲ ಏನು ಬೇಕಾಗಿಲ್ಲ, ನಡೆಯುತ್ತೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗು ನೀವು ನೆನ್ಪಿಟ್ಕೊಳ್ಳಿ, ಆ್ಯಡ್ ಮಾಡಿರ್ತೀನಿ ಇಲ್ಲಿ. ಓಕೆ, ಸೊ ಈ ರಿವರ್ಗಳು ನಿಮಗೆ ನ್ಯೂಸಲ್ಲಿ ಕಂಡು ಬಂದಿರುತ್ತೆ, ಕಂಪೋಲಿ, ಕುಶಿಯಾರ. ಸೊ ಯಾವ ಈ ರಿವರ್ಗಳ ನ್ಯೂಸಲ್ಲಿ ಯಾಕೆ ಕಂಡು ಬಂದಿತ್ತು ಅಂತ ಹೇಳಿ ನೋಡೋಣ. ಎಷ್ಟು ಪೇ ಎಷ್ಟು ಜನ ನ್ಯೂಸ್ ಪೇಪರ್ ಪ್ರಾಪರಾಗಿ ಓದ್ತಿದ್ದೀರಾ ಅಂತ ಗೊತ್ತಾಗುತ್ತೆ. ಸೊ ಇನ್ನೂ ಒಂದು ರಿವರ್ ಇದೆ, ಆದರೆ ಹೆಸರು ಹೇಳಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನ್ಯೂಸಲ್ಲಿ ಯಾಕಿತ್ತು ಅಂತ. ಸೊ ಕೋಪಿಲಿ, ಕುಶಿಯಾರ ಈ ಎರಡು ರಿವರ್ಗಳು ಯಾವಾಗ ನ್ಯೂಸ್ ಪೇಪರಲ್ಲಿ ನಿಮಗೆ ಏನಕ್ಕೆ ಕಾಣಿಸಿದೆ? ಓಕೆ, ಸೊ ಇದು ಬಂದು ಅಸ್ಸಾಮಲ್ಲಿ ಕಂಡುಬರುವಂಥ ರಿವರ್. ಸೊ ನೀವು ನ್ಯೂಸ್ ಪೇಪರಲ್ಲಿ ನೋಡಿರ್ತೀರ, ಅಸ್ಸಾಮಲ್ಲಿ ಫ್ಲಡ್ ಆಗ್ತಾಯಿದೆ ಫ್ಲಡ್ ಆಗ್ತಾಯಿದೆ ಅಂತ. ಸೊ ಬೇಸಿಕಲಿ ಈ ರಿವರ್ಗಳು ಓವರ್ಫ್ಲೋ ಆಗ್ತಾ ಇರೋದಕ್ಕೆ ಫ್ಲಡ್ ಆಗ್ತಾಯಿದೆ. ಸೊ ರಿವರ್ಗಳ ನೇಮ್ ನೆನಪಿರಲಿ. ಸೊ ಇವೆರಡರ ಜೊತೆ ಇನ್ನೂ ಒಂದು ರಿವರ್ ಇದೆ, ಅದರ ಹೆಸರು Barak river. So Barak river, Kushiyara river, Kopili river ಈ ಮೂರು ಸೇರಿಕೊಂಡು ಸೊ ಇಂಡಿಯಾ ಬಾಂಗ್ಲಾದೇಶ ಅಲ್ಲ, ಅಸ್ಸಾಮಲ್ಲಿ ಆಗ್ತಿರುವಂಥ ಫ್ಲಡ್ಡಿಗೆ ಮೇಜರ್ ರೀಸನ್ ಬಂದು overflowing of these rivers. So ಹಾಗಾಗಿ ನಿಮಗೆ ನ್ಯೂಸ್ ಪೇಪರಲ್ಲಿ ಎವ್ರಿ ಡೇ ಅದು ಮೆನ್ಷನ್ ಆಗಿರುತ್ತೆ, ಸರಿಯಾಗಿ ಕಾಣಿಸಿರಲ್ಲ ಅಷ್ಟೇ, ಚಿಕ್ಕದಾಗಿ ಬರೆದಿರ್ತಾರೆ ಅವುಗಳನ್ನ. ಸೊ ಈ ರಿವರ್ಗಳಲ್ಲಿ ಓವರ್ಫ್ಲೋ ಆಗ್ತಾಯಿದೆ ಅಂತ. ಓಕೆ, ಸೊ ರಿವರ್ಗಳ ನೇಮ್ ನೆನಪಿರಲಿ. ಸೊ ಬೇಸಿಕ್ಲಿ ಕ್ವಶನ್ ಪೇಪರ್ ತೆಗೆದ್ರೆ ಸುಮ್ಮನೆ ತೆಗಿಯಲ್ಲ, ಸೊ ಅಂತೆ ರಿವರ್ಗಳು ನ್ಯೂಸಲ್ಲಿ ಇರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ ಅವು. So Kopili, Kushiyara, Barak. So Barak river ಎಲ್ಲರಿಗೂ ಗೊತ್ತಾಗುತ್ತೆ. ಬರಾಕ್ ರಿವರ್ ಅಂದರೆ ಸಮ್ವೇರ್ ನಾರ್ತ್ ಈಸ್ಟ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇವುಗಳನ್ನು ನೆನ್ಪಿಟ್ಕೊಂಡಿರಿ. ಓಕೆ, ಸೊ ಇಷ್ಟು ತಿಳ್ಕೊಂಡ್ರೆ I think ಇವತ್ತಿನ ನಮ್ಮ ನ್ಯೂಸ್ ಪೇಪರ್ ಕಂಪ್ಲೀಟ್ಲಿ ಕವರ್ ಆಗಿದೆ ಅಂತ ಅಂದ್ಕೊತೀನಿ. ಓಕೆ, ಸೊ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸೆಷನನ್ನು ಎಂಡ್ ಮಾಡ್ತೀನಿ, ಮತ್ತು ನಾಳೆ ಕಂಟಿನ್ಯೂ ಮಾಡೋಣ. Okay, so thank you everyone. So ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಿ. So exam in forty days ಇದೆ, so time is precious. So ಹಾಗಾಗಿ ಮತ್ತು ಇವತ್ತು ಡೇ ಫುಲ್ ಯೂಟಿಲೈಸ್ ಮಾಡ್ಕೊಳ್ಳಿ. ಸೊ ಎಲೆಕ್ಷನ್ ರಿಸಲ್ಟ್ ಅಂತ ಎಲ್ಲೆಲ್ಲೋ ಏನೇನೋ ಮಾಡೋಕ್ಕೆ ಹೋಗಬೇಡಿ. ಓಕೆ, ಸೊ ಮತ್ತೆ ನಾಳೆ ಸೆವೆನ್ ತರ್ಟಿಗೆ ಕ್ಲಾಸಸ್ಸನ್ನು ಕಂಟಿನ್ಯೂ ಮಾಡೋಣ. Till then take care.